ಬೋರ್ಡ್ ಹಾಕ್ಬೇಕು
ಬೋರ್ಡ್ ಹಾಕ್ಬೇಕು. ಅವರೇನಾದ್ರು ಇವತ್ತು ಇಡೀ ಸರ್ವಿಸ್ ರಸ್ತೆಗಳಲ್ಲಿ ಏನೇನು ಅಧ್ವಾನಗಳಾಗಿದೆ, ಏನು ಪ್ರಾಬ್ಲಮ್ ಅಂತ ರೈತರ ಹತ್ರ, ಸಾರ್ವಜನಿಕರ ಹತ್ರ ಎಲ್ಲ ಕೇಳಿದ್ದೀವಿ. ಮತ್ತು ಮೊನ್ನೆ ಒಬ್ಬ ಯುವಕ ಅವೈಜ್ಞಾನಿಕ ಅಂಶದಿಂದ ಬಿದ್ದು ತೀರೋಗಿರೋದು ನಮಗೆಲ್ಲರಿಗೂ ದುಃಖ ತಂದಿದೆ. ಮತ್ತು ಹಲವಾರು ಆಕ್ಸಿಡೆಂಟ್ಗಳು ದಿನನಿತ್ಯ ನಡೀತಾ ಇದೆ. ಇದನ್ನು ತಪ್ಪಿಸ್ಬೇಕು, ಶಾಶ್ವತವಾಗಿ ಮಾಡಬೇಕು ಅಂತೇಳಿ ಸೂಚನೆ ಕೊಟ್ಟಿದ್ದೀವಿ. ಎಲ್ಲೆಲ್ಲಿ ರಿಫ್ಲೆಕ್ಟ್ ಹಾಕಬೇಕು, ನೈಟ್ ವ್ಯೂ ಎಲ್ಲ ಹಾಕಬೇಕು, ಕ್ಯಾಟೈಸ್ ಎಲ್ಲ ಹಾಕಬೇಕು, ಮತ್ತು ವ್ಯೂ ವಿಷನ್ ಗ್ಲಾಸ್ ಹಾಕೋದಕ್ಕೆ, ಈ ಕರೆಂಟ್ ಲೈಟ್ ಎಲ್ಲೆಲ್ಲಿ ಬರ್ತಾಯಿಲ್ಲ ಅದನ್ನೆಲ್ಲ ಹಾಕೋದಕ್ಕೆ ಇವತ್ತು ಸೂಚನೆ ಕೊಟ್ಟಿದ್ದೀವಿ. ಮತ್ತು ಕೆಲವೊಂದು ಕಡೆ ಹಳ್ಳ ಇದೆ, ಅದನ್ನೆಲ್ಲ ಹೈವೇ ಅಥಾರಿಟಿಯವರು ಮಾಡಬೇಕು. ಇಮಿಡಿಯೇಟ್ಲಿ ಮಾಡ್ತೀವಿ ಅಂತ ಹೇಳಿದರೆ ನಾನು ಮತ್ತು DC ಅವರು ಕಾಲ ಕಾಲಕ್ಕೆ ಅವ್ರನ್ನ ಕರೆದು ಇಮಿಡಿಯೇಟ್ಲಿ ಜನಕ್ಕೆ ಯಾವುದೇ ತೊಂದರೆ ಆಗ್ದಂಗೆ ಆಕ್ಸಿಡೆಂಟ್ಗಳು ಇನ್ನು ಮುಂದೆ ಕಡಿಮೆ ಮಾಡೋದಕ್ಕೋಸ್ಕರ ನಾವು ಕ್ರಮ ಕೈಗೊಂಡಿದ್ದೀವಿ.
ಸಾಕಷ್ಟು ಹೋರಾಟ ಕೊಡ್ತಾರೆ
ಅದು ಡಿಕ್ಲೇರ್ ಸ್ಯಾಂಕ್ಷನ್ ಆಗಿದೆ, 8 ಕೋಟಿ ರೂಪಾಯಿ ಬಿಡುಗಡೆ ಆಗಿದೆ. ಟೆಂಡರ್ ಇನ್ನೊಂದು 3 ತಿಂಗಳಲ್ಲಿ ಟೆಂಡರ್ ಪ್ರಕ್ರಿಯೆ ಮುಗಿದು ಇನ್ನು 3 ತಿಂಗಳಲ್ಲಿ ಅಂಡರ್ ಪಾಸ್ ಕಾಮಗಾರಿ ಸ್ಟಾರ್ಟ್ ಆಗ್ತದೆ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್, ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.